ಮಠಗಳಿಗೆ ಏನೇನೋ ಅರ್ಪಣೆ ಮಾಡ್ತಾರಂತ. ನಮ್ಮ ಆದಿ ಕುಟುಂಬದವರು ನಮ್ಮ ಮಠಕ್ಕಿಲ್ಲಿ ಲಕ್ಷ್ಮೇಶ್ವರದಲ್ಲಿ ಗೋವನ್ನು ದಾನ ಮಾಡಿದ್ರು. ಅದರ ಗೋದಾನಕ್ಕಿಂತಲೂ ದೊಡ್ಡ ದಾನ ಯಾವುದೂ ಇಲ್ಲ ಅಂತ ಜಗತ್ತಿನಾಗ. ಯಾಕಂದ್ರೆ ತಾಯಿ ಮತ್ತು ಹಸು ಇವೆರಡೂ ಒಂದೇ ಅಂತ. ಇವರು ಎರಡು ಮಠ ಕೊಟ್ಟಾರ ಸುಹಾಸ್ ಅವರು. ತಾಯಿಯ ಹಾಲು ಮತ್ತು ಹಸುವಿನ ಹಾಲು ಇವೆರಡೂ ಸೇಮ್ ಇರ್ತಾವ. ಫ್ಯಾಟು ಮತ್ತು ಅದರ ಸ್ನಿಗ್ಧತೆ ಎರಡೂ ಸೇಮ್. ತಾಯಿ ಹಾಲು ಇರದೇ ಇದ್ರೂ ಸಹಿತ ಈ ಆಕಳ ಹಾಲಿನ ಮ್ಯಾಗ ಮಗು 3 ವರ್ಷ ಬದುಕ್ತೈತಂತೆ. ತಾಯಿ ಹಾಲು ಬಹಳ ಆದ್ರೆ ಒಂದ ವರ್ಷದ ತನಕ ಕೊಡ್ಲಾಕ್ ಬರ್ತೈತೆ. ಆದ್ರೆ ತಾಯಿ ನಂತರ ಎರಡನೇ ಸ್ಥಾನವನ್ನು ತುಂಬವ್ರು ಯಾರಾದ್ರೂ ಇದ್ರ ಅದು ಹಸು ಅಂತ. ಆ ಹಸುವಿನ ಪ್ರತಿಯೊಂದು ಚಟುವಟಿಕೆ, ನಮ್ಮ ಇಡೀ ಭಾರತೀಯ ಸಂಸ್ಕೃತಿಯೇ ನಿಂತದ್ದು ಈ ಗೋವಿನ ಸುತ್ತಮುತ್ತ, ಹಸುವಿನ ಸುತ್ತಮುತ್ತ. ಆ ಹಸುವಿನ ಪ್ರತಿಯೊಂದು ಪದಾರ್ಥಗಳು ಸಹಿತ ಎಷ್ಟು ಉಪಯೋಗಕಾರಿ ಅಂದ್ರೆ, ನಾ ಆಗ್ಲೇ ನೀವೆಲ್ಲ ಬಹಳ ಮಂದಿ ರೈತರು ಬಂದಿದ್ರಿ ಖರೆ, ನಾ ಇವತ್ತು ಮುದ್ದಾಮ ಒಕ್ಕಲ್ತನ ಮಾತಾಡ್ಲಿಲ್ಲ. ಮತ್ತೆ ಈ ಮುತ್ತೆ ಬಂದಂತ ಶುರು ಮಾಡಿ ನೋಡಿ, ಇವ್ರು ಆಕಳ ಕೊಟ್ಟಾರಿ ಅಂತ ಅಂದ ಕೂಡಲೇ ಹೇಳೋ ಕನಿಷ್ಠ ನಿಮ್ಗೆ ಹೇಳ್ತೀನಿ. ನಾ ಈಗೊಂದು ಪ್ರಾಜೆಕ್ಟ್ ಶುರು ಮಾಡೀನಿ. ಒಂದು ಆಕಳ ತನ್ನ ಜೀವಿತ ಕಾಲದೊಳಗ 10ರಿಂದ 15 ಸಾವಿರ ಕರುಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಐತಿ. ಎಂಬ್ರಿಯೋ ಟೆಕ್ನಾಲಜಿ ಅಂತೀವಿ ನಾವು. ಆ ಟೆಕ್ನಾಲಜಿನ ಈಗ ಮಠದಾಗ ಶುರು ಮಾಡೀನಿ. ದಿವ್ಸಕ್ಕೊಂದು 100 ಕರ ತೆಗಿತೀನಿ ಒಂದು ಆಕಳದಿಂದ. ಒಂದ ಆಕಳದಿಂದ ಒಂದ್ ದಿವ್ಸಕ್ಕೆ ಒಂದು 100 ಕರಗಳು. ಇನ್ನ ಬೇಕಂದ್ರೆ ಇನ್ನ ಹೆಚ್ಚುನು ತೆಗಿಬಹುದು. ಕನಿಷ್ಠ 35 ಅಂತೂ ಅದ್ರೊಳಗ ಉಳಿತಾವ. ಸಕ್ಸಸ್ ರೇಟ್ ಬಾಳ ಚಲೋ ಇಟ್ಕೊಂಡ್ರೆ 70 ಕರಗಳು ಉಳಿತಾವ. ಮಾಡ್ತಾ ಇದ್ದೀವಿ. ನಮ್ ದೇಶದೊಳಗ 65 ಕೋಟಿ ಲೀಟರ್ ಹಾಲಿನ ಅವಶ್ಯಕತೆ ಐತಿ. ಆದ್ರೆ ಈ ಸದ್ದ ಹಾಲು ಪ್ರೊಡಕ್ಷನ್ ಆಗೋದು ಬರೇ 15 ಕೋಟಿ. 50 ಕೋಟಿ ಹಾಲು ನಕಲಿ ಹಾಲು ಇವತ್ತೈತಿ ಮಾರ್ಕೆಟ್. ಆದ್ರಿಂದ ಹಸುಗಳು ಮನೆ ಮನೆಗೆ ಬರುವುದು, ಎಮ್ಮೆಗಳಾಗ್ಲಿ ಹಸುಗಳಾಗ್ಲಿ ಮನೆ ಮನೆಗೆ ಬರುವುದು ಅವಶ್ಯಕತೆ ಐತಿ. ಈ ಆರ್ಟಿಫಿಷಿಯಲ್ ಅಂದ್ರೆ ನಕಲಿ ಹಾಲು ಅಂತ ಏನೈತಲ್ಲ, ಅದು ಇಡೀ ದೇಶದ ದವಾಖಾನೆಗಳ, ಹಾಸ್ಪಿಟಲ್ಗಳ ಸಂಖ್ಯೆಯನ್ನ ಹೆಚ್ಚು ಮಾಡ್ತಾ ಇದೆ. ಸಾವಿರ ಸಾವಿರ ಆಸ್ಪತ್ರೆಗಳು ಈ ನಕಲಿ ಹಾಲಿನಿಂದಾಗಿ ಬದುಕಿಕೊಂಡಿವೆ. ಆದ್ರಿಂದ ಪ್ರತಿಯೊಬ್ಬ ರೈತನ ಮನೆಯಲ್ಲಿ, ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಪುಣೆ ಮುಂಬೈದಂತ ಸಿಟಿ ಒಳಗ ಫ್ಲಾಟ್ ನೊಳಗೆ ಈಗ ಆಕಳ ಕಟ್ಟಕ್ ಶುರು ಮಾಡ್ಯಾರ ಜನ. ಕಾರ್ ಪಾರ್ಕಿಂಗ್ ಆಗಿ ಹೆಂಗ ಒಂದು ಗಾಡಿ ಜಾಗ ಇತ್ತಲ್ಲ, ಹಂಗ ಒಂದು ಆಕಳ ಜಾಗ ಈಗ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳೊಳಗೆ ಶುರು ಆಗ್ಯಾವ.
ಅವ್ರೊಂದು ಆಕಳ ಕಟ್ಟಾಕತ್ತಾರ. ಕೆಳಗೆ ಎಲ್ಲರೂ ಕೂಡಿ ಕಾಮನ್ ಆಗಿ ಮೇವು ತರ್ತಾರ, ಎಲ್ಲರೂ ಕೂಡಿ ಕಾಮನ್ ಆಗಿ ಅದಕ್ಕೆ ಒಬ್ಬ ಮನುಷ್ಯನ್ ಇಡ್ತಾರ. ಅವ ಪ್ರತಿಯೊಂದು ಮನೆಗೆ ಹಾಲ ದಿನಾಲೂ ಕೊಡ್ತಾನವ. ಶಹರದೊಳಗೆ ಇದು ಶುರುವಾಗೈತೆ, ಯಾಕಂದ್ರೆ ಜನ ವಿಚಾರ ಮಾಡಕತ್ತಾರ. 50,000 70,000 ಕೊಟ್ಟು ನಾಯಿ ತಂದು ಸಾಕ್ತಾರ, ಒಂದ್ 20,000 ಆಕಳ ಸಾಕಕ್ಕಾಗೋದಿಲ್ಲ, ಒಂದ್ 50,000 ಆಕಳ ಸಾಕಕ್ಕಾಗೋದು. ನಾಯಿ ಏನ್ ಕೊಡ್ತೈತೆ ಅಂತೀರಿ? ಮತ್ತದು ಬೊಗಳ್ಬಾರ್ದು ಅಂತ ಇಂಜೆಕ್ಷನ್ ಕೊಡ್ತಾರೆ, ಕಡಿಬಾರ್ದು ಅಂತ ಇಂಜೆಕ್ಷನ್. ಆ ನಾಯಿ ಹುಚ್ಚತ್ತೈತೋ ಏನ್ ಇವ್ ಹುಚ್ಚತ್ತೈತೋ, ನನಗೆ ಎರಡರಾಗ ಒಂದು ತಿಳಿಯಲ್ಲ. ಅದು ಸಾಕೋದನ್ನ ಬೊಗಳಾಕಂತ ಮತ್ತೆ ಬೊಗಳಬಾರ್ದು ಅಂತ ಇಂಜೆಕ್ಷನ್ ಕೊಡು. ದಿನಾ ಅದಕ್ಕೆ ಎಷ್ಟು ಪ್ರೀತಿ ಮಾಡೋದ್ರಿ ನಿಮ್ಗೆ ಹೇಳ್ತೇನೆ. ಅವ್ವ ಅಪ್ಪ ದಂಡ ಕೊಟ್ಟಿಯಾಗ, ನಾಯಿ ಉನ್ಗೋಡ್ ಗಾಡ್ಯಾಗ, ಗಾಡಿ ಮ್ಯಾಗ ಹೆಸರು ಇರ್ತೈತಿ. ಮತ್ತ ತಾಯಿ ತಂದೆ ಆಶೀರ್ವಾದ ಎಲ್ಲಿ? ದಂಡ ಕೊಟ್ಟಿಯಾಗ, ನಾಯಿ ಗಾಡ್ಯಾಗ. ನಾವು ಇದು ಹಿಂದಿನ ಜನ್ಮದಾಗ ಕಾರ್ಪೊರೇಟರ್ ಇತ್ತು, ಈ ಜನ್ಮದಾಗ ನೋಡ್ರಿ ಅವ್ನ ಊರ್ ಗಾಡ್ಯಾಗ ತಿರ್ಗಾಡಕತ್ತೈತಿ ಅಂತ ನನಗ ಅನಿಸ್ತೈತಿ ಯಾವಾಗ ಯಾವಾಗ. ಅದ್ರದ್ದು ಒಂದು ಕೂದಲು ನಿಮ್ಮ ಹೊಟ್ಟೆ ಹೋತು ಅಂತಂದ್ರೆ ನಿಮ್ಮ ಆರೋಗ್ಯ ಕೆಟ್ಟ ಸುಮಾರು 1ರಿಂದ 2 ಲಕ್ಷ ರೂಪಾಯಿ ಖರ್ಚು ಬರ್ತೈತಿ, ನಾಯಿ ಮೈಮ್ಯಾಗಿನ ಕೂದಲು ಒಂದು ಹೊಟ್ಟೆ ಹೋತಂದ್ರ. ಆದ್ರ ಆಕಳದಿಂದ ಇಂಥ ಯಾವ ಅನಾಹುತನೂ ಇವತ್ತಿನವರೆಗೆ ಎಂದೂ ಆಗಿಲ್ಲ. ಒಂದ್ ಆಕಳ ಯಾಕೆ ಕಟ್ಟಬಾರದು? ಯಾಕೆ ಸೇವಾ ಮಾಡಬಾರ್ದು? ಅದು ಮನೆ ಮಂದಿನೆಲ್ಲ ಸಾಕ್ತೈತಿ, ಆ ಮಕ್ಕಳಿಗೆ ಹಾಲು ಕೊಡ್ತೈತ್ರಿ. A to E ಎಲ್ಲ ವಿಟಮಿನ್ಸ್ ಆ ಹಾಲಿನೊಳಗದಾವು. ಪೂರ್ಣ ಆಹಾರ. ನಾನಾ ಟ್ರೈಲ್ ಮಾಡಿ ಮನ್ಯಾಗ ನಾ 11 ತಿಂಗಳು ಬರೇ ಹಾಲು ಕುಡಿದು ಇರ್ಲಾಕ್ ಬರ್ತೈತೋ ಇಲ್ಲೋ ಟ್ರೈಲ್ ನೋಡೀನಿ. ಮತ್ ನಂದೊಂದ್ ಸ್ವಭಾವ, ಯಾವ್ದನ್ನು ಟ್ರೈಲ್ ಮಾಡ್ಲಾರ್ದ ಮಾತಾಡಂಗಿಲ್ಲ. ಅದು ನಮ್ಮ್ಯಾಗ ಪ್ರಯೋಗ ಮಾಡ್ಕೊಳ್ಳೋದು. ಪ್ರಯೋಗ ಯಶಸ್ವಿ ಆದ್ರೆ ಮಂದಿಗೆ ಹೇಳ್ದು, ಇರ್ಲಿಕ್ಕೆ ಹೇಳಕ ಹೋಗ್ಬಾರ್ದು, ಆ ದಿಕ್ಕಿಗೆ ಹೋಗ್ಬಾರ್ದು. ಅಂತ ಆಕಳು ಅದ್ರ ಸಗಣಿ ಮ್ಯಾಗ ಪ್ರಯೋಗ ಮಾಡೀವಿ, ಮೂತ್ರದ ಮ್ಯಾಗ ಪ್ರಯೋಗ ಮಾಡೀವಿ, ಅದ್ರ ಹಾಲಿನ ಮ್ಯಾಗ ಪ್ರಯೋಗ ಮಾಡೀವಿ, ತುಪ್ಪದ ಮ್ಯಾಗ ಪ್ರಯೋಗ ಮಾಡೀವಿ. ತುಪ್ಪ ನಿಮ್ಗೆ ಹೇಳ್ತೀನಿ, ಎರಡೆರಡು ಹನಿ ಮಲ್ಕೊಳಕ್ ಮೂಗ್ನ್ಯಾಗ ಹಾಕೋರಿ, ಬಾಳ ಚಂದ ನಿದ್ದಿ ಬರ್ತದೆ. ಗೊರಕೆ ಹೊಡೆಯೋರು ಇದ್ರಂದ್ರ ಒಂದ್ 8 ದಿವ್ಸ ಎರಡೆರಡು ಹನಿ ತುಪ್ಪ ಮಲ್ಕೊಳಾಗ ಹಾಕ್ರಿ ನೀವು, 9ನೇ ದಿವ್ಸ ಗೊರಕೆ ಬಂದ್. ಮನ್ಯಾಗ ಯಾವ ನಿಮಗರ ಬಹಳ ಇಂಪಾರ್ಟೆಂಟ್ ಇದು. ಈ ಹುಲಿಗಳು ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಾಕ ಹೋಗೋದಿಲ್ಲ, ರಾತ್ರಿ ಸಹನ್ ಮಾಡ್ಕೋಬಂದ್ರೆ ಸಹನ್ ಆಗೋದಿಲ್ಲ. ಏನ್ ದವಾಖಾನಿಗೆ ಹೋಗಿ ಆಪರೇಷನ್ ಮಾಡ್ಕೋಬೇಕಂದ್ರೆ ಲಕ್ಷ 1.5 ಲಕ್ಷ ರೂಪಾಯಿ ತಗೊಳ್ತಾರೆ ಗೊರಕೆ ಹೊಡಿದ್ರು ಬಂದ್ ಮಾಡಕ. ಆಕಳ ಬರೇ 8 ದಿನದಾಗ ಬಂದ್ ಮಾಡ್ತೈತ್ ನೋಡ್ರಿ, ತುಪ್ಪ ಹಾಕ್ರಿ ಮೂಗ್ನ್ಯಾಗ. ಎಂತ ಬಾಳ ನಾ ಹೇಳ್ಕೊಂಡ್ ಕುಂತ ರಾತ್ರಿ ಆಕೈತಿ. ಅವ್ರು ಈ ಗೋದಾನ ಮಾಡಿ ಎರಡು ಮಾತು ಹೇಳ್ಬೇಕಂತ ಹೇಳಿದ.